ನೀನ್ ನಿಜವಾಗ್ಲೂ ಒಬ್ಬ ಗಂಡ್ಸೆ ಆಗಿದ್ರೆ ಹಲವಾರು ವರ್ಷಗಳಿಂದ ದೂರದ ಬೆಟ್ಟದಲ್ಲಿ ಉರಿತಿರೋ, ಯಾರೇ ಹತ್ರ ಹೋದ್ರೂ ಸುಟ್ಟು ಭಸ್ಮ ಮಾಡೋ ಐನೂರು ಕೆಜಿ ತೂಕ ಆ ಬೆಂಕಿಯ ಚೆಂಡನ್ನ ಒಂದೇ ಕೈಯಲ್ಲಿ ಎತ್ತಿ ಅದರ ಬೆಂಕಿಯ ಉಷ್ಣತೆಯನ್ನ ಆರಿಸ್ಬೇಕು. ಒಂದ್ ವೇಳೆ ನೀನ್ ಹಾಗ್ ಮಾಡಿದ್ರೆ ಮದ್ವೆ ಏನು, ಆ ರಾತ್ರಿಯೇ ನಾನ್ ನಿನಗೆ ನನ್ನನ್ನ ಸಂಪೂರ್ಣವಾಗಿ ಒಪ್ಪಿಸ್ತೀನಿ. ಧ್ರುವ, ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತ ನೀನು ಒಬ್ಬ ಅಲ್ಲ, ಈಗ್ಲೇ ಒಂದ್ ಸೀರೆನ ಉಟ್ಟು ಕೈಗೆ ಬಳೆಗಳನ್ನ ಹಾಕೋ.
ಅಂತ ಅಂಬಾಲಿಕೆ ಧ್ರುವನ ಬಳಿ ಬೆಟ್ಟದ ತುದಿಯಲ್ಲಿ ಉರಿಯೋ ರಾಕ್ಷಸ ಬೆಂಕಿಯ ಚೆಂಡಿನ ಬಗ್ಗೆ ಹೇಳಿದಾಗ ಅಲ್ಲಿದ್ದ ಎಲ್ಲ ಜನರು ಇದನ್ನ ಕೇಳಿ ಗಾಬರಿಯಾದ್ರು. ಅಂಬಾಲಿಕೆ ಹದಿನೆಂಟು ವರ್ಷದ ಸುಂದರಿ. ಅವಳಷ್ಟು ಸುಂದರಿ ಯಾವ ಲೋಕದಲ್ಲೂ ಇರಲಿಲ್ಲ. ಅವಳ ಸೌಂದರ್ಯ ಎಂಥ ಗಂಡಸನ ಕೂಡ ಮೋಹಕ್ಕೆ ಸಿಲುಕಿಸ್ತಿತ್ತು. ಒಂಬತ್ತು ದೇಶಗಳ ಪುರುಷರು ಅವಳ ಹೃದಯವನ್ನು ಗೆಲ್ಲಲು ಪ್ರಯತ್ನ ಪಡ್ತಿದ್ರೆ ಯುವರಾಣಿ ಅಂಬಾಲಿಕೆ ಅಂತಹ ಆಘಾತಕಾರಿ ಸವಾಲನ್ನ ಹಾಕಿದಾಗ ಅದನ್ನು ನಿರೀಕ್ಷಿಸದ ಧ್ರುವನ ತಂದೆ ಅರುಣೇಂದ್ರ ಕೋಪಗೊಂಡರು.
ಬಾಯಿ ಮುಚ್ಚು ಅಂಬಾಲಿಕೆ. ಧ್ರುವ ನಮ್ಮ ದೇಶದ ರಾಜಕುಮಾರ. ಹನ್ನೊಂದನೇ ವಯಸ್ಸಿನಲ್ಲಿ ಅವನು ಶಕ್ತಿಯನ್ನು ಸಾಬೀತುಪಡಿಸೋ ಮಹಾಚಕ್ರ ಸ್ಪರ್ಧೆಯಲ್ಲಿ ಒಂಬತ್ತು ನಕ್ಷತ್ರಗಳನ್ನು ಗೆದ್ದು ಎಲ್ಲರ ಕೈಯಿಂದ ಮಹಾರಥಿ, ಅಜೇಯ ನಾಯಕ ಅಂತ ಕರೆಯಲ್ಪಟ್ಟವ. ಅಂತ ಮಹಾನ್ ವ್ಯಕ್ತಿಯ ಪುರುಷತ್ವವನ್ನು ನೀನು ಅವಮಾನ ಮಾಡ್ತಾ ಇರೋದು ನಮ್ಮ ಕುಲಕ್ಕೆ ನಾಚಿಕೆಗೇಡಿನ ಸಂಗತಿ
ಅಂತ ಅರುಣೇಂದ್ರ ಸಿಟ್ಟಲ್ಲಿ ಹೇಳಿದಾಗ
ಸಾಕು, ನಿಲ್ಸಿ ಅರುಣೇಂದ್ರ. ನೀವ್ ಹೇಳೋ ಕಥೆಯೆಲ್ಲ ಹತ್ತು ವರ್ಷ ಹಳೇದು. ಈಗ ನಿಮ್ ಮಗ ಶಕ್ತಿ ಕಳ್ಕೊಂಡು ಒಂದ್ ಕಂಬವನ್ನ ನೆಟ್ಟಗೆ ಎತ್ತೋಕಾಗ್ದೇ ಇರೋ ಹೇಡಿ, ಇಂಥ ಹೇಡಿಯನ್ನ ಹೆತ್ನಲ್ಲ ಅಂತ ಇವನಮ್ಮ ಸತ್ತೋಗಿರ್ಬೇಕು.
ಅಂತ ಅಂಬಾಲಿಕೆ ಹೇಳ್ತಿರ್ಬೇಕಾದ್ರೆ ಅಷ್ಟು ಹೊತ್ತು ಸುಮ್ಮನಿದ್ದ ಧ್ರುವ ಸಿಟ್ಟಲ್ಲಿ ಸಿಡಿದಿದ್ದ.
ಸಾಕು ನಿಲ್ಸು ಅಂಬಾಲಿಕೆ. ನನ್ನ ಪೌರುಷವನ್ನ ಜಗತ್ತಿಗೆ ತೋರಿಸೋ ಸಮಯ ಬಂದಿದೆ. ಯಾವುದೇ ರೀತಿಯ ಸ್ಪರ್ಧೆಯಾಗಿದ್ದರೂ ನಾನು ಅದನ್ನ ಗೆದ್ದು ನಿನ್ನ ಅಹಂಕಾರವನ್ನ ಮಟ್ಟ ಹಾಕ್ತೀನಿ.
ಶಭಾಷ್ ಧ್ರುವ, ನೀನೇನ್ ಮಾಡ್ಬೇಕಂದ್ರೆ ನಮ್ ರಾಜ್ಯದ ಗಡಿಯಲ್ಲಿರೋ ದೊಡ್ಡ ಬೆಟ್ಟದಲ್ಲಿ ಹಲವಾರು ವರ್ಷಗಳಿಂದ ಉರಿತಿರೋ, ಇಂದಿನವರೆಗೂ ಯಾರು ಅದ್ರ ಹತ್ರ ಹೋಗದ ಐನೂರು ಕೆಜಿ ತೂಕ ಇರೋ ಈ ಬೆಂಕಿಯ ಚೆಂಡನ್ನ ಒಂದೇ ಕೈಯಿಂದ ಎತ್ತಿ ಅದರ ಬೆಂಕಿಯ ಉಷ್ಣತೆಯನ್ನ ಆರಿಸ್ಬೇಕು. ನೀನು ಆ ಬೆಂಕಿನ ಎತ್ತಿದ್ರೆ, ಒಂದ್ ವೇಳೆ ನೀನ್ ಹಾಗೆ ಮಾಡಿದ್ರೆ ಮದುವೆ ಏನು, ಆ ರಾತ್ರಿಯೇ ನಾನ್ ನಿನಗೆ ನನ್ನನ್ನ ಸಂಪೂರ್ಣವಾಗಿ ಒಪ್ಪಿಸ್ತೀನಿ.
ಅಂತ ವಿಚಿತ್ರ ಸ್ಪರ್ಧೆಯನ್ನ ಅಂಬಾಲಿಕೆ ಹೇಳಿದಾಗ ಅಲ್ಲಿ ನೆರೆದಿದ್ದ ಜನರೆಲ್ಲ ಬೆಚ್ಚಿ ಬಿದ್ರು. ಗಾಂಧಾರ ನಗರದ ಆಚೆ ಇರೋ ಬೆಟ್ಟವೊಂದರಲ್ಲಿ ಹಲವಾರು ವರ್ಷಗಳಿಂದ ಬೆಂಕಿಯ ಚೆಂಡೊಂದು ಉರಿತಿತ್ತು. ಅದರಿಂದಾಗಿ ಆ ಬೆಟ್ಟದಲ್ಲಿರೋ ಪ್ರಾಣಿ ಪಕ್ಷಿ ಗಿಡ ಮರಗಳು ಸುಟ್ಟು ಭಸ್ಮವಾಗ್ತಿತ್ತು. ಅದನ್ನು ಆರಿಸಲು ಹೋದ ಜನರೆಲ್ಲ ಅದರ ಹತ್ರ ಬರೋ ಮೊದಲೇ ಬೆಂಕಿಯ ನಾಲ್ಗೆಗೆ ಸಿಲುಕಿ ಭಸ್ಮವಾಗ್ತಿದ್ರು. ಹೀಗಿರುವಾಗ ಈ ಸ್ಪರ್ಧೆಯನ್ನ ಧ್ರುವ ಹೇಗೆ ಮಾಡ್ತಾನೆ ಅಂತ ಭಯದಲ್ಲಿ ರಾಜ ಅರುಣೇಂದ್ರ
ಇದು ಅನ್ಯಾಯ. ಯಾರಿಂದಲೂ ಹತ್ರ ಹೋಗೋಕ್ಕೂ ಆಗದ ಉರಿಯುತ್ತಿರುವ ಬೆಂಕಿಯ ಚೆಂಡನ್ನು ಎತ್ತುವಂತೆ ಹೇಳುವುದು ಕೇವಲ ಸವಾಲಲ್ಲ, ಇದು ನನ್ನ ಮಗನನ್ನು ಕೊಲ್ಲಲು ನೀನು ಹೂಡಿದ ಪಿತೂರಿ.
ಅಂತ ಅರುಣೇಂದ್ರ ಕೂಗಿದರು. ಆಗ ಮಧ್ಯ ಬಾಯಿಟ್ಟ ಧ್ರುವ,
ನೀನು ನನಗೆ ನೀಡಿದ ಸವಾಲನ್ನ ನಾನು ಸ್ವೀಕರಿಸುತ್ತೇನೆ ಅಂಬಾಲಿಕೆ. ನೀನು ಕೂಡ ನಿನ್ನನ್ನ ಸಂಪೂರ್ಣವಾಗಿ ನನಗೆ ನೀಡಲು ಸಿದ್ಧಳಾಗು.
ಹೀಗೆ ಹೇಳಿದ್ದ ಧ್ರುವ ಅರಮನೆಯಿಂದ ಹೊರಟು ಹೋದ. ಧ್ರುವ ಮಹಿಳೆಯರನ್ನು ಆಕರ್ಷಿಸುವ ಕಣ್ಣುಗಳು ಮತ್ತು ವಿಶಾಲವಾದ ಎದೆಯನ್ನು ಹೊಂದಿರುವ ಇಪ್ಪತ್ತು ವರ್ಷದ ರಾಜಕುಮಾರ. ಹನ್ನೊಂದನೇ ವಯಸ್ಸಿನಲ್ಲಿ ಮಹಾಚಕ್ರ ಸ್ಪರ್ಧೆಯಲ್ಲಿ ಅವನು ಸಾವಿರ ಕೆಜಿ ತೂಕದ ಬೃಹತ್ ಏಕಶಿಲಾ ಕಂಬವನ್ನು ಒಂಟಿಯಾಗಿ ಎತ್ತಿ ಶಕ್ತಿಪೀಠದಲ್ಲಿ ಸ್ಥಾಪಿಸಿ ಸುಲಭವಾಗಿ ಒಂಬತ್ತು ನಕ್ಷತ್ರಗಳನ್ನು ಪಡೆದನು ಮತ್ತು ಅಂತಾರಾಷ್ಟ್ರೀಯ ಪ್ರಶಂಸೆಯೊಂದಿಗೆ ಮಹಾರಥಿ ಎಂಬ ಬಿರುದನ್ನು ಪಡೆದನು. ಧ್ರುವ ಕಳೆದ ಮೂರು ವರ್ಷಗಳಿಂದ ತನ್ನ ಶಕ್ತಿಯನ್ನು ಕಳೆದುಕೊಂಡು ತುಂಬಾ ಕುಗ್ಗಿದನು. ಇಡೀ ದೇಶವೇ ಕುತೂಹಲದಿಂದ ಕಾಯ್ತಿದ್ದ ಮಹಾಚಕ್ರ ಸ್ಪರ್ಧೆಯನ್ನ ಆ ದಿನ ನಡೆಸಲಾಯಿತು. ನೆರೆಯ ದೇಶದ ರಾಜಕುಮಾರಿ ಮತ್ತು ಧ್ರುವನ ಭಾವಿ ಪತ್ನಿ ಅಂಬಾಲಿಕೆ ಕೂಡ ಅದನ್ನ ನೋಡಲು ಬಂದಿದ್ದಳು. ಜನರ ಹರ್ಷೋದ್ಗಾರಗಳೊಂದಿಗೆ ಕ್ರೀಡಾಂಗಣವನ್ನ ಪ್ರವೇಶಿಸಿದ ಧ್ರುವ ಬೃಹತ್ ಏಕಶಿಲಾ ಕಂಬವನ್ನ ಎತ್ತಿದ ತಕ್ಷಣ ಒದ್ದಾಡಲು ಪ್ರಾರಂಭಿಸಿದರು. ಆದರೆ ಬೃಹತ್ ಕಂಬವನ್ನ ಎತ್ತಲು ಪ್ರಯತ್ನಿಸಿದ ಧ್ರುವ ಅದನ್ನ ಶಕ್ತಿ ಪೀಠದ ಮೇಲೆ ಸರಿಯಾಗಿ ಇರಿಸಲು ಪ್ರಯತ್ನಿಸಿದಾಗ ಇದ್ದಕ್ಕಿದ್ದಂತೆ ಮೂರ್ಛೆ ಹೋಗಿ ಕೆಳಗೆ ಬಿದ್ದನು ಮತ್ತು ಬೃಹತ್ ಕಂಬವು ಕುಸಿದು ಧೂಳಿನ ಮೋಡದಲ್ಲಿ ಕೆಳಗೆ ಬಿದ್ದಿತು. ಪರಿಣಾಮವಾಗಿ ಧ್ರುವ ಒಂಬತ್ತು ನಕ್ಷತ್ರಗಳ ಬದಲಿಗೆ ಕೇವಲ ಮೂರು ನಕ್ಷತ್ರಗಳನ್ನು ಪಡೆದನು. ಇದನ್ನು ನೋಡಿ ಸಿಟ್ಟಾದ ಅಂಬಾಲಿಕೆ ಧ್ರುವನನ್ನ ಎಲ್ಲರ ಮುಂದೆ ಅವಮಾನಿಸಿದಳು ಮತ್ತು ಐನೂರು ಕೆಜಿ ತೂಕದ ಬೆಂಕಿಯ ಚೆಂಡನ್ನ ಎತ್ತುವಂತೆ ಕ್ರೂರ ಸವಾಲು ಹಾಕಿದಳು. ಧ್ರುವ ಕೂಡ ಅವಳ ತಂತ್ರವನ್ನು ಅರ್ಥ ಮಾಡಿಕೊಳ್ಳದೆ ಅದಕ್ಕೆ ಒಪ್ಪಿ ಸಭೆಯಿಂದ ಹೊರಗೆ ಹೊರಟ.
ಹೋಗಿ ಹೋಗಿ ಒಂದು ಹುಡುಗಿ ಮುಂದೆ ಸೋತು ಪ್ರಜೆಗಳನ್ನ ನೋಡ್ಕೋತೀಯ?
ರಾಜಕುಮಾರ, ನಿನಗೆ ಒಂದು ಕಂಬವನ್ನೇ ಎತ್ತೋಕಾಗ್ತಿಲ್ಲ, ಇನ್ ಹೇಗೆ ಬೆಂಕಿ ಚೆಂಡನ್ನ ಎತ್ತೀರಾ? ನಾನು ಒಂದ್ ಸೀರೆ ಕೊಡ್ತೀನಿ, ಸುಮ್ನೆ ಅದನ್ನ ಉಟ್ಕೊಳ್ಳಿ.
ಅಂತ ಗಾಂಧಾರ ನಗರದ ಜನರು ಧ್ರುವನ ಮರ್ಯಾದೆ ತೆಗಿತಿದ್ರೆ ನೋವನ್ನ ಸಹಿಸೋಕಾಗದೆ ಧ್ರುವ ಅಮ್ಮನ ಸಮಾಧಿ ಬಳಿ ಹೋದ.
ನಮ್ಮ ಗಾಂಧಾರ ನಗರದ ಜನರೇ ನನ್ನ ಮರ್ಯಾದೆಯನ್ನ ಹರಾಜ್ ಹಾಕಿದ್ರಮ್ಮ. ನೀನ್ ನನ್ನ ಹೆತ್ತಿರೋದೇ ಇದಕ್ಕ. ನಾನ್ ಯಾಕೆ ಈ ರೀತಿ ಹೇಡಿಯಾದೆ
ಅಂತ ಕಣ್ಣೀರ್ ಹಾಕ್ತಾ ಧ್ರುವ ಅಳ್ತಿದ್ದ. ಇದ್ದಕ್ಕಿದ್ದಂತೆ ಆ ಸ್ಥಳದಲ್ಲಿ ಬಲವಾದ ಗಾಳಿ ಬೀಸಲು ಆರಂಭಿಸಿತು. ಆಕಾಶದಲ್ಲಿ ಮಿಂಚು ನಿರಂತರವಾಗಿ ಮಿನುಗ್ತಿರ್ಬೇಕಾದ್ರೆ ಧ್ರುವನಿಗೆ ಒಂದು ಅಶರೀರವಾಣಿ ಕೇಳಿಸ್ತು.
ಧ್ರುವ, ನೀನೊಬ್ಬ ಹೇಡಿಯಲ್ಲ, ನೀನು ಈ ಜಗತ್ತನ್ನೇ ಗೆಲ್ಲಲು ಹುಟ್ಟಿರೋನು
ಅಂತ ಅಶರೀರವಾಣಿ ಕೇಳಿದಾಗ ಧ್ರುವನಿಗೆ ಭಯ ಶುರುವಾಯ್ತು. ಅದು ಅವನ ಅಮ್ಮನ ಸ್ವರ ಅಂತ ತಿಳ್ಕೊಂಡ ಧ್ರುವ,
ಅಮ್ಮ, ನೀನ್ ಬಂದ್ಬಿಟ್ಟಿಯಾ ಅಮ್ಮ? ಎಲ್ಲಿದ್ಯಾ?
ಧ್ರುವ, ನಾನ್ ಸತ್ತೋಗಿದ್ದೀನಿ. ಇದ್ರ ಮೇಲೆ ನನ್ನಿಂದ ನಿನ್ನನ್ನ ಕಾಪಾಡೋಕಾಗಲ್ಲ. ಆದ್ರೆ ನಿನ್ನನ್ನ ಕಾಪಾಡೋಕೆ ನಾನ್ ಕೊಟ್ಟಿರೋ ಖಡ್ಗ ನಿನ್ ಹತ್ರ ಇದೆ, ಅದು ಎಲ್ಲವನ್ನ ನೋಡ್ಕೊಳ್ಳುತ್ತೆ
ಅಂತ ಹೇಳಿದ್ದನ್ನೇ ಕೇಳಿ ಧ್ರುವ ತನ್ನಮ್ಮ ಸಾಯೋ ಮೊದಲು ಕೊಟ್ಟಿರೋ ಹಸಿರು ಬಣ್ಣದ ಖಡ್ಗವನ್ನು ತೆಗೆದು,
ಏನ್ ಹೇಳ್ತಿದ್ದೀರಾ ಅಮ್ಮ? ಈ ಖಡ್ಗ ನನ್ನನ್ನ ಕಾಪಾಡುತ್ತಾ
ಅಂತ ಧ್ರುವ ಕೇಳ್ತಿದ್ದಂತೆ ಅವನ ಅಮ್ಮನ ಸ್ವರ ನಿಂತು ಹೋಯ್ತು. ಧ್ರುವ ಬೇಸರದಲ್ಲಿ ಖಡ್ಗವನ್ನು ನೋಡಿ,
ಈ ಖಡ್ಗದಲ್ಲಿ ಅಂಥದ್ದೇನಿದೆ? ತುಂಬಾ ದಿನಗಳಿಂದ ನನ್ನ ಕೈಯಲ್ಲಿದ್ರು ಏನೂ ಉಪಯೋಗ ಆಗಿಲ್ವೇ
ಅಂತ ಹೇಳಿ ಖಡ್ಗವನ್ನ ಕೆಳಗೆ ಬಿಸಾಕಿ ಅದು ಒಡೆದೋಗುತ್ತೆ. ಅದರಿಂದ ಒಂದು ಹಸಿರು ಬಣ್ಣದ ಬೆಳಕು ಚೆಲ್ಲಿ ಹೊಗೆಯಂತಾಗಿ ಅದರಿಂದ ಒಂದು ಆಕೃತಿ ಹೊರಬಂತು.
ನಾನು ವಿದುರ, ನಿನಗೆ ಸಹಾಯ ಮಾಡೋದಕ್ಕೆ ಬಂದಿದ್ದೀನಿ
ಅಂತ ವಿಧುರ ಹೇಳಿದಾಗ ಅಮ್ಮ ಹೇಳಿದ ಮಾತು ಸತ್ಯ ಅಂತ ಧ್ರುವನಿಗೆ ಅನಿಸ್ತು.
ಹಾಗಾದ್ರೆ ನನ್ನನ್ನ ಮತ್ತೊಮ್ಮೆ ಒಂಬತ್ತು ನಕ್ಷತ್ರಗಳನ್ನ ಪಡ್ಕೊಂಡ ಮಹಾರಥಿ ಮಾಡೋಕೆ ನಿಮ್ ಕೈಲಾಗುತ್ತಾ?
ಖಂಡಿತವಾಗಿಯೂ ಸಾಧ್ಯ ಧ್ರುವ, ನಂಬಿಕೆ ಇರಲಿ.
ನಾನ್ ಯಾಕೆ ನನ್ನ ಶಕ್ತಿಗಳನ್ನ ಕಳ್ಕೊಂಡೆ ಅಂತ ನಿಮಗ್ ಗೊತ್ತಾ?
ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ ಧ್ರುವ. ನಾನು ಹೇಳೋದನ್ನ ಸರಿಯಾಗಿ ಕೇಳು. ನಾನೊಂದು ಸ್ಪರ್ಧೆ ಹೇಳ್ತೀನಿ, ಅದರಲ್ಲಿ ನೀನು ಗೆದ್ದರೆ ಮಾತ್ರ ನಿನಗೆ ಒಂಬತ್ತು ನಕ್ಷತ್ರಗಳನ್ನ ಪಡೆಯೋಕಾಗತ್ತೆ
ಅಂತ ವಿದುರ ಹೇಳಿದಾಗ ಆ ತರಬೇತಿ ಪಡೆಯೋಕೆ ಧ್ರುವ ಕಾತುರದಿಂದ ಕಾದಿರೋದು ಅವನ ಕಣ್ಣಲ್ಲಿ ಕಾಣ್ತಿತ್ತು.
ಧ್ರುವ, ನೀನು ಊಹಿಸಿದಂತೆ ಅದು ಅಷ್ಟೊಂದು ಸುಲಭದ ಸ್ಪರ್ಧೆಯಲ್ಲ. ಹಲವಾರು ವರ್ಷಗಳಿಂದ ಬೆಟ್ಟದ ತುದಿಯಲ್ಲಿ ಉರಿಯುತ್ತಿರೋ, ಇಂದಿನವರೆಗೂ ಯಾರೂ ಹತ್ರ ಹೋಗದ ಐನೂರು ಕೆಜಿ ತೂಕ ಇರೋ ಈ ಬೆಂಕಿಯ ಚೆಂಡನ್ನು ಒಂದೇ ಕೈಯಿಂದ ಎತ್ತಿ ಅದರ ಬೆಂಕಿಯ ಉಷ್ಣತೆಯನ್ನು ಆರಿಸಬೇಕು
ಅಂತ ಹೇಳಿದಾಗ ಸ್ಪರ್ಧೆ ಎಷ್ಟೇ ಕಷ್ಟ ಇದ್ರೂ ಅದನ್ನ ಪೂರ್ಣಗೊಳಿಸ್ಬೇಕಂತ ಧ್ರುವ ಯೋಚನೆ ಮಾಡ್ದ. ಇದನ್ನೆಲ್ಲ ಅಡಗಿ ಕೂತು ಕೇಳ್ತಿದ್ದ ಅಂಬಾಲಿಕೆಯ ಗುಪ್ತಚರ ಚೂರು ತಡ ಮಾಡದೆ ಅಂಬಾಲಿಕೆ ಬಳಿ ನಡೆದಿದ್ದನ್ನೆಲ್ಲ ಹೋಗಿ ಹೇಳಿದಾಗ ತಕ್ಷಣ ಅವಳು ಅಂಬನ ಕುಲದ ಒಬ್ಬ ಮಂತ್ರವಾದಿಯನ್ನ ಕರೆಸಿದ್ಲು.
ಆ ಹೇಡಿ ಧ್ರುವ ಬೆಂಕಿಯ ಚಂಡನ್ನ ಎತ್ತಬಾರ್ದು, ಅದರ ಮೊದ್ಲೇ ಅವನ್ ಕತೆನ ಮುಗಿಸ್ಬೇಕು. ಅದು ನಿನ್ನಿಂದ ಸಾಧ್ಯನಾ?
ನನ್ನಲ್ಲಿ ಸಾಧ್ಯವಿಲ್ಲ ಅನ್ನೋ ಪದಕ್ಕೆ ಅರ್ಥವೇ ಇಲ್ಲ. ಬೆಟ್ಟದ ತುದಿಯಲ್ಲಿರೋ ಐನೂರು ಕಿಲೋ ತೂಕದ ಬೆಂಕಿಯ ಚೆಂಡನ್ನ ನನ್ನ ಮಾಂತ್ರಿಕ ಶಕ್ತಿಯಿಂದ ಸಾವಿರ ಕಿಲೋ ತೂಕದ ಕಲ್ಲನ್ನಾಗಿಸುತ್ತೇನೆ. ನೋಡೋಕೆ ಅದು ಒಂದೇ ರೀತಿ ಇರ್ಬೋದು, ಆದ್ರೆ ಅದ್ನ ಧ್ರುವ ಎತ್ತಿದ ಕೂಡ್ಲೆ ಅವನು ನರಳಿ ನರಳಿ ಸತ್ತು ಹೋಗ್ತಾನೆ.
ಅಂತ ಮಾಂತ್ರಿಕ ಹೇಳಿದಾಗ ಅಂಬಾಲಿಕೆ ಖುಷಿ ಖುಷಿಯಲ್ಲಿ ಅವನಿಗೆ ಸಾವಿರ ಚಿನ್ನದ ನಾಣ್ಯಗಳನ್ನು ಕೊಟ್ಟು ಸಂತೋಷಪಟ್ಲು. ಮಾರನೇ ದಿನ ಸ್ಪರ್ಧೆಗೆ ಧ್ರುವ ಬೆಟ್ಟದ ತುದಿಗೆ ಹೋದ. ಅಲ್ಲಿ ಬೆಂಕಿಯ ಚೆಂಡು ಭಯಾನಕವಾಗಿ ಉರಿಯುತ್ತಿತ್ತು. ಕಾಡಿನ ಪ್ರಾಣಿಗಳು ಅದರ ಉಷ್ಣತೆಯನ್ನ ತಡೆಯೋಕಾಗದೆ ಅಲ್ಲಿ ಇಲ್ಲಿ ಓಡ್ತಿದ್ವು. ವಿಧುರ ಹೇಳಿದ ಒಂದು ಮಂತ್ರವನ್ನ ಹೇಳ್ತಾ ಮುಂದೆ ಹೋದ ಧ್ರುವನ ಮೇಲೆ ಬೆಂಕಿಯ ಕಿಡಿಗಳ ಪ್ರಭಾವ ಬೀಳಲಿಲ್ಲ. ಬೆಂಕಿಯ ಚೆಂಡಿನ ಮುಂದೆ ಬಂದು ನಿಂತ ಧ್ರುವನ ಬಳಿ ಅಲ್ಲಿ ಏನೋ ಸರಿ ಇಲ್ಲ ಅಂತ ತನ್ನ ಶಕ್ತಿಯಿಂದ ತಿಳ್ಕೊಂಡ ವಿಧುರ,
ಬೇಡ ಧ್ರುವ, ಏನೋ ತಪ್ಪು ನಡೆದಿದೆ. ನಿನ್ನ ಸ್ಪರ್ಧೆಯ ಚೆಂಡು ಇದಲ್ಲ.
ಇಲ್ಲ ಗುರುಗಳೇ, ನಾನು ಆದಷ್ಟು ಬೇಗ ಒಂಬತ್ತು ನಕ್ಷತ್ರಗಳನ್ನ ಪಡೆದುಕೊಂಡು ಮಹಾರಥಿ ಆಗ್ಬೇಕು. ಆದ್ದರಿಂದ ನಾನು ಸ್ಪರ್ಧೆಯಲ್ಲಿ ಭಾಗವಹಿಸ್ತೀನಿ
ಅಂತ ಧ್ರುವ ಚೆಂಡನ ಎತ್ತೋಕೆ ಹೊರಟಾಗ ಅವನಿಗೆ ಅವನ ಅಮ್ಮನ ದನಿ ಮತ್ತೆ ಕೇಳುತ್ತೆ.
ಧ್ರುವ, ಹಿಂಜರಿಬೇಡ, ಹೋಗು, ಜಯಶಾಲಿಯಾಗಿ ಬಾ. ನಿನ್ನಮ್ಮ ಯಾವಾಗಲೂ ನಿನ್ ಜೊತೆ ಇರ್ತಾಳೆ.
ಅಂತ ಅಮ್ಮನ ಮಾತನ್ನ ಕೇಳಿ ಧ್ರುವನಿಗೆ ಹುಮ್ಮಸ್ಸು ಬಂತು. ಅವನು ಹೋಗಿ ಬೆಂಕಿಯ ಚೆಂಡಿನ ಮೇಲೆ ಕೈ ಇಟ್ಟಾಗ ಮಂತ್ರವಾದಿಯ ಮಂತ್ರ ಕೆಲಸ ಮಾಡೋಕೆ ಶುರು ಮಾಡ್ತು. ಅದರ ತೂಕ ಕ್ರಮೇಣ ಹೆಚ್ಚಾಗಿ ಸಾವಿರ ಕೆಜಿ ಆಯ್ತು. ಧ್ರುವನ ಕೈಯಲ್ಲಿ ಕಲ್ಲನ್ನ ಎತ್ತಿ ಒಂದಿಂಚು ಮುಂದೆ ಹೋಗಕ್ಕೆ ಆಗಿಲ್ಲ. ಬೆಂಕಿಯಿಂದ ಧ್ರುವನ ಮೈ ಸುಟ್ಟು ಹೋಗಲು ಶುರುವಾಯ್ತು. ಆದ್ರೂ ಧ್ರುವ ಹಿಂದೇಟು ಹಾಕಿಲ್ಲ. ಒಂದು ಸಮಯದಲ್ಲಿ ಅವನ ಕೈಕಾಲುಗಳು ಎಲುಬುಗಳು ಮುರಿಯೋ ಶಬ್ದ ಕೇಳ್ತಿತ್ತು. ಸಾಕು ನಿಲ್ಸುವಂತ ವಿಧುರ ಕೂಗ್ತಿದ್ರೆ ಅದನ್ನ ಕೇಳಿಯೂ ಕೇಳದ ಹಾಗೆ ಧ್ರುವ ಬೆಂಕಿಯ ಚೆಂಡನ್ನ ಎತ್ತುತ್ತಿದ್ದ. ಇದನ್ನ ಕೇಳಿ ಗಾಂಧಾರ ನಗರದ ಜನರು ಬಂದು ನೋಡೋಕೆ ಶುರು ಮಾಡಿದ್ರು. ಅಂಬಾಲಿಕೆ ಅದೇನೋ ಯೋಚನೆ ಮಾಡ್ತಾ ಕೂತಿದ್ದಾಗ ಕಣ್ಣು ಮಿಟುಕಿಸುವಷ್ಟರಲ್ಲಿ ಅಲ್ಲಿ ಒಂದು ವಿಚಿತ್ರ ಮತ್ತು ನಿಗೂಢ ಘಟನೆ ಸಂಭವಿಸಿತು. ಅದು ಎಲ್ಲರ ಕಲ್ಪನೆಗೂ ಮೀರಿತು. ಹಾಗಾದ್ರೆ ಅಲ್ಲಿ ಏನು ನಡೆಯಿತು? ಧ್ರುವ ಬೆಂಕಿಯ ಚೆಂಡನ ಎತ್ತುತ್ತಾನ? ಧ್ರುವ ಒಂಬತ್ತು ನಕ್ಷತ್ರಗಳನ್ನು ಹೇಗೆ ಪಡೆಯಲಿದ್ದಾನೆ? ಅಂಬಾಲಿಕೆ ನೀಡಿದ ಸವಾಲನ್ನ ಧ್ರುವ ಗೆದ್ದನೆ? ಮುಂದೆ ಅಲ್ಲಿ ನಡೆದ ವಿಚಿತ್ರ ಮತ್ತು ನಿಗೂಢ ಘಟನೆ ಯಾವುದು? ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha ಅನ್ನೋ ಅದ್ಭುತ ಕಥೆಯನ್ನ.